ರಾಜ ಅರುಣೇಂದ್ರ, ನಿಮ್ಮಗ ಇಷ್ಟೊಂದ್ ಹೇಡಿ ಹಾಗೂ ಶಕ್ತಿಹೀನ ಆಗೋದಕ್ಕೆ ನೀವು ಕೂಡ ಕಾರಣ ಅನ್ನೋದನ್ನ ಮರಿಬೇಡಿ. ಇವನಮ್ಮನ್ ಜೊತೆ ಏನಾಯ್ತೋ ಅದಕ್ಕೂ ನೀವೇ ಕಾರಣ. ಆ ಒಂದ್ ರಾತ್ರಿ ಆ ಹುಡುಗಿ ಜೀವನ ಹೇಗೆ ಬದಲಾಯ್ತು ಗೊತ್ತಾ? ಒಂದೆರಡು ದಿನದಲ್ಲಿ ಸಾಮಾನ್ಯ ಹುಡುಗ ಹೇಗೆ ಸೂಪರ್ ಪವರ್ಫುಲ್ ಆದ? ಆ ರಾತ್ರಿ ಆ ಹುಡುಗನ್ ಜೊತೆ ಸ್ಮಶಾನದಲ್ಲಿ ಏನಾಗಿತ್ತು? ಹಾರರ್ ಆಗು ಥ್ರಿಲ್ಲಿಂಗ್ ಆಗಿರೋ ಈ ಕಥೆಯನ್ನ ಸಾವಿರಾರು ಜನ ದುಡ್ಡು ಕೊಟ್ಟು ಕೇಳ್ತಿದ್ದಾರೆ. ಆದ್ರೆ ನಿಮ್ಗೆ ಒಂದಿಷ್ಟು ಗಂಟೆಗಳ ಕಾಲ ಫ್ರೀ. ಇನ್ಯಾಕ್ ತಡ, ಈಗ್ಲೇ ಕೇಳೋಣ ಒಬ್ಬ ಸಾಮಾನ್ಯ ಹುಡುಗ ಝೀರೋದಿಂದ ಹೀರೋ ಆದ ಕಥೆಯನ್ನ. ಒಂದ್ ರಾತ್ರಿಯ ಮದುವೆ, ಅದು ನಿನ್ನಂತ ಹೇಡಿ ಜೊತೆ. ಆ ನಿನ್ ಕನ್ಸು ಕನ್ಸಾಗೇ ಇರತ್ತೆ. ಒಂದ್ ವಿಷಯ ತಿಳ್ಕೊ, ನೀನೊಬ್ಬ ಶಕ್ತಿಹೀನ ಧ್ರುವ. ಇವತ್ತಿನ ನಿನ್ ಯುದ್ಧ ಅಷ್ಟೊಂದು ಸುಲಭ ಇಲ್ಲ. ನಿನ್ ಮರ್ಯಾದೆ ಉಳಿಬೇಕಾದ್ರೆ ನಿನ್ ಬಾಯಲ್ಲಿ ಬೆಂಕಿಯನ್ನ ಉಗುಳೋ ಸರ್ಪದ ಜೊತೆ ಯುದ್ಧ ಮಾಡ್ಬೇಕು. 1000 ಕಿಲೋ ತೂಕದ ಬೆಂಕಿಯ ಚಂಡನ್ನ ಗಾಳಿಯಲ್ಲಿ ದೂರ ಎಸಿಬೇಕು. ಜೊತೆಗೆ 10 ತಲೆಯ ಆನೆಯನ್ನ ನೆಲದಲ್ಲಿ ಹೊಡೆದುರುಳಿಸ್ಬೇಕು. ನಿನ್ನ ವೀಕ್ನೆಸ್ ಬಗ್ಗೆ ಗಾಂಧಾರ ದೇಶದ ಎಲ್ರಿಗೂ ಗೊತ್ತಿದೆ. ಮೊದ್ಲು ಹೋಗಿ ಈ ಯುದ್ಧವನ್ನ ಗೆದ್ಕೊಂಡ್ ಬಾ, ಆಮೇಲೆ ಒಂದ್ ರಾತ್ರಿಯ ಮದ್ವೆ ಕನ್ಸು ಕಾಣ್ವಿಯಂತೆ. ಒಂದ್ ವೇಳೆ ನೀನ್ ಸೋತ್ರೆ ನಾನ್ ನಿನ್ ಜೊತೆ ಮಾಡೋ ಆ ಒಂದ್ ಕೆಲ್ಸದಿಂದ ನೀನು ಬೆಚ್ಚ ಬೀಳ್ತೀಯ. ಬಾಯಲ್ಲಿ ಬೆಂಕಿ ಉಗುಳೋ ಸರ್ಪವನ್ನ ಧ್ರುವ ಎದುರಿಸ್ತಾನ. 1000 ಕಿಲೋ ತೂಕದ ಬೆಂಕಿಯ ಚಂಡನ್ನ ಧ್ರುವ ಗಾಳಿಯಲ್ಲಿ ದೂರಕ್ಕೆಸಿತಾನ. ತುಂಬಿದ ಸಭೆಯಲ್ಲಿ ತನ್ನ ತಂದೆಗಾದ ಅವಮಾನಕ್ಕೆ ಧ್ರುವ ಸೇಡು ತೀರ್ಸ್ತಾನ. ತನ್ನ ಸುಂದರವಾದ ಹಾಗೂ ಶಕ್ತಿಶಾಲಿ ಹೆಂಡತಿಯನ್ನ ಇನ್ನೊಬ್ಬನ ಹೆಂಡತಿ ಆಗೋದ್ರಿಂದ ಧ್ರುವ ಕಾಪಾಡ್ತಾನ. ಧ್ರುವ ಶಕ್ತಿಹೀನ ಅಂತ ಅವನನ್ನ ಹೀಯಾಳಿಸಿದ ಗಾಂಧಾರ ನಗರದ ಮುಂದೆ ಶಕ್ತಿ ಕಂಬದಲ್ಲಿ ತನ್ನ ಗಂಡಸುತನವನ್ನ ತೋರ್ಸೋದ್ರಲ್ಲಿ ಧ್ರುವ ಜಯಶಾಲಿಯಾಗ್ತಾನ. ಧ್ರುವನ ಈ ರೋಚಕ ಕಥೆಯನ್ನ ಮೊದಲಿನಿಂದ ಕೇಳಿ.
ನಾನ್ ನಿನ್ ಜೊತೆ ಒಂದ್ ರಾತ್ರಿಗೆ ಮಾತ್ರ ಮದ್ವೆ ಆಗ್ತೀನಿ. ಮದ್ವೆ ಮಾರನೇ ದಿನನೇ.
ನಾಲ್ಗೆ ಮೇಲೆ ಹಿಡ್ತಾ ಇರ್ಲಿ ಧ್ರುವ, ಯಾರ್ ಜೊತೆ ಮಾತಾಡ್ತಿದ್ಯಾ ಅಂತ ಗೊತ್ತಿದೆ ತಾನೆ?
ನಾನು ಗಾಂಧಾರ ದೇಶದ ಅಂಬಾಲಿಕೆ ಹತ್ರ ಮಾತಾಡ್ತಾ ಇದ್ದೀನಿ. ತಾನು ಶಕ್ತಿಶಾಲಿ ಏಕಲವ್ಯ ಆಗಿದ್ದೀನಿ ಅಂತ ಅಹಂಕಾರದಲ್ಲಿ ಮುಳುಗಿದ ಹಾಗೂ ದರ್ಪದಲ್ಲಿ ಮೆರಿತಿರೋ ಅಂಬಾಲಿಕೆ ಜೊತೆ ಮಾತಾಡ್ತಾ ಇದ್ದೀನಿ.
ಹೌದು ಧ್ರುವ, ನಾನು ಅಹಂಕಾರಿನೇ. ಸಣ್ಣ ವಯಸ್ಸಲ್ಲೇ ನಾನ್ ನಿನಗಿಂತ ಶಕ್ತಿಶಾಲಿಯಾಗಿ ಏಕಲವ್ಯ ಆಗಿದ್ದೀನಿ. ಆದ್ರೆ ನೀನು ಈಗ್ಲೂ ಅದೇ ಹೇಡಿ ಮೂರ್ಖ.
ನಿನ್ನೆ ಅಹಂಕಾರವನ್ನ ನಾನು ಗಾಂಧಾರ ನಗರದಲ್ಲಿ ಎಲ್ಲರ ಮುಂದೆ ಮುರಿದು ಹಾಕ್ತೀನಿ ಅಂಬಾಲಿಕೆ. 3 ವರ್ಷದ ನಂತರ ಇದೇ ಶಕ್ತಿ ಸ್ಥಾನದಲ್ಲಿ ನಾನು ನಿನ್ನನ್ನ ಸೋಲಿಸಿ ಮತ್ತೆ ಏಕಲವ್ಯ ಅಂತ ಕರ್ಸ್ಕೋತೀನಿ.
ತುಂಬಿದ ರಾಜಸಭೆಯಲ್ಲಿ ಅಭೀರ ಕುಲದ ಲೀಡರ್ ಆಗಲಿರೋ ಧ್ರುವನನ್ನ ಮದುವೆ ಆಗಲಿರೋ ಹುಡುಗಿ ಅಂಬಾಲಿಕೆ ಅವಮಾನಿಸಿದ್ಲು. ಯಾಕಂದ್ರೆ ಇವತ್ ಕೂಡ ಧ್ರುವ 9 ನಕ್ಷತ್ರಗಳನ್ನ ಪಡೆಯೋದ್ರಲ್ಲಿ ಸೋತಿದ್ದ. ಆದ್ರಿಂದ ಅಂಬಾಲಿಕೆ ಧ್ರುವ ಜೊತೆಗಿನ ಸಂಬಂಧ ಮುರಿಯೋ ಮಾತಾಡಿದ್ಲು.
ಅಂಬಾಲಿಕೆ, ನೀನ್ ಈ ರೀತಿ ಮಾಡಿದ್ರೆ ಗಾಂಧಾರ ನಗರದಲ್ಲಿ ನಮ್ಮ ಮರ್ಯಾದೆ ಹರಾಜಾಗತ್ತೆ.
ರಾಜ ಅರುಣೇಂದ್ರ, ನಿಮ್ಮಗ ಇಷ್ಟೊಂದ್ ಹೇಡಿ ಹಾಗೂ ಶಕ್ತಿಹೀನ ಆಗೋದಕ್ಕೆ ನೀವು ಕೂಡ ಕಾರಣ ಅನ್ನೋದನ್ನ ಮರಿಬೇಡಿ. ಇವನಮ್ಮನ್ ಜೊತೆ ಏನಾಯ್ತೋ ಅದಕ್ಕೂ ನೀವೇ ಕಾರಣ. ತನ್ನ ಅಮ್ಮನ ಹೆಸರನ್ನ ತೆಗೆದ ಅಂಬಾಲಿಕೆ ಮೇಲೆ ಸಿಟ್ಟಲ್ಲಿ ಧ್ರುವ ತನ್ನ ಕೈಯಿಂದ ಒಂದು ಬೆಂಕಿಯ ಚಂಡನ್ನ ಮಾಡಿ ಅವಳ ಕಡೆ ಎಸ್ದ. ಆದ್ರೆ ಶಕ್ತಿಶಾಲಿಯಾದ ಅಂಬಾಲಿಕೆ ಅವನನ್ನ ತನ್ನ ಶಕ್ತಿಯಿಂದ ಸುಲಭದಲ್ಲಿ ಸೋಲ್ಸಿದ್ಲು. ಅಯ್ಯೋ ಪಾಪ, ಅಂಬಾಲಿಕೆ ಜೊತೆ ಯುದ್ಧ ಮಾಡೋ ತಾಕತ್ತು ಇವನಿಗೆಲ್ಲ ಅಂತ ಇನ್ನೂ ಗೊತ್ತಿಲ್ಲ. ಇವನಮ್ಮನ್ ಜೊತೆ ಏನಾಯ್ತೋ ಅದ್ ಇವನ್ ಜೊತೆನೂ ಆಗತ್ತೆ ಅಂತ ನನ್ಗನ್ಸುತ್ತೆ. ಸಭೆಯಲ್ಲಾದ ಅವಮಾನವನ್ನ ಸಹಿಸೋಕಾಗ್ದೆ ಧ್ರುವ ಅಲ್ಲಿಂದ ಹೊರಟ. ಧ್ರುವ ಅವನಮ್ಮನನ್ನ ಮಣ್ ಮಾಡಿರೋ ಗಾಂಧಾರ ನಗರದ ಸ್ಮಶಾನದಲ್ಲಿ ನಿಂತಿದ್ದ. ಅಲ್ಲಿಗೆ ಪರ್ಮಿಷನ್ ಇಲ್ದೆ ಹೋಗೋದು ತುಂಬಾ ಡೇಂಜರ್ ಆಗಿತ್ತು. ಅಲ್ಲಿ ಕೆಟ್ಟ ಆತ್ಮಗಳು ಓಡಾಡುತ್ತೆ ಅಂತ ಗಾಂಧಾರ ನಗರದ ಜನರು ಹೇಳ್ತಿದ್ರು. ಆ ದಿನ ಧ್ರುವ ತನ್ನನ್ನ ತಾನು ಮರ್ತಿದ್ದ.
ಅಮ್ಮ, ಯಾಕಮ್ಮ ಹುಟ್ಟಿದ ಕೂಡ್ಲೆ ನನ್ನನ್ನು ಯಾಕೆ ಕೊಂದು ಹಾಕ್ಲಿಲ್ಲ? ನನ್ನ ಜೀವನದಲ್ಲಿ ಸೋಲೆ ಬರ್ದಿದೆ ಅಂದ್ರೆ ನಾನ್ ಜೀವಂತವಾಗಿದ್ದು ಏನ್ ಪ್ರಯೋಜನ? ನಾನ್ ಸಾಯ್ತೀನಿ ಅಮ್ಮ, ಸಾಯ್ತೀನಿ ಅಮ್ಮ, ಏನಾದ್ರೂ ಮಾತಾಡಿ.
ಧ್ರುವ ಅಳ್ತಾ ಅಮ್ಮನನ್ನ ಕರೀತಿದ್ದ. ತಕ್ಷಣ ಅವನ್ ಕೈಯಲ್ಲಿದ್ದ ಉಂಗುರದ ಬಣ್ಣ ಬದಲಾಯ್ತು. ಆ ಉಂಗುರ ಅವನಮ್ಮನದಾಗಿತ್ತು. ಅದು ಅಲ್ಲದೆ ಸ್ಮಶಾನದ ವಾತಾವರಣ ಕೂಡ ಬದಲಾಗೋಕೆ ಶುರುವಾಗಿತ್ತು. ಆಕಾಶದಲ್ಲಿ ಮಿಂಚು ರುದ್ರ ತಾಂಡವ ಆಡ್ತಿತ್ತು. ಧ್ರುವನ ಅಮ್ಮನ ಸಮಾಧಿಯಿಂದ ಒಂದು ನೆರಳು ಹೊರ ಬರ್ತಿತ್ತು. ಕೆಲವು ಸಮಾಧಿಗಳಿಂದ ನಗು ಶಬ್ದ ಕೇಳಿ ಬರ್ತಿತ್ತು. ಇದ್ನೆಲ್ಲ ಕಂಡು ಧ್ರುವನ ಎದೆ ಬಡಿತ ಸ್ಪೀಡ್ ಆಯ್ತು. ಅವನ ಕಣ್ಣು ಉಂಗುರದ ಮೇಲೆ ಬಿತ್ತು. ಅವನ ಉಂಗುರವನ್ನ ಮುಟ್ಟಿದ ತಕ್ಷಣ ಅಲ್ಲೇ ಸ್ಮಶಾನದಲ್ಲಿದ್ದ ಆಲದ ಮರದಿಂದ ಒಂದು ಆತ್ಮ ಗಾಳಿಯಲ್ಲಿ ತೇಲ್ಕೊಂಡು ಬರ್ತಿತ್ತು. ಅದು ಒಬ್ಬ ಮುದುಕನ ಆತ್ಮವಾಗಿತ್ತು. ಕೆಂಪು ನೀಲಿ ಬಣ್ಣದ ಕಣ್ಗಳು, ನೀಳವಾದ ಕೂದಲು, ಬಿಳಿ ಬಣ್ಣದ ಬಟ್ಟೆ. ತನ್ನ ಮುಂದೆ ಕಾಣ್ತಿದ್ದ ರೂಪವನ್ನ ಕಂಡು ಧ್ರುವ ಭಯಪಟ್ಟ.
ನನ್ನ ಹತ್ರ ಬರ್ಬೇಡ, ನಾನ್ ನಿನ್ನ ಕೊಂದು ಹಾಕ್ತೀನಿ.
ಧ್ರುವ ಕಿರ್ಚಾಡ್ತಿದ್ದಂಗೆ ಆ ಆತ್ಮ ನಗ್ತಿತ್ತು. ಧ್ರುವನ ಕಣ್ಣು ಆ ಆತ್ಮದ ಕುತ್ತಿಗೆಯಲ್ಲಿ ನೇತಾಡ್ತಿದ್ದ ಕೀ ಮೇಲೆ ಬಿತ್ತು.
ಈ ಕೀ ಅತ್ಯಂತ ಶಕ್ತಿಶಾಲಿ ಯೋಧನ ಹತ್ರ ಇರೋ ಕೀ ನಿನ್ನ ಹತ್ರ ಹೇಗ್ ಬಂತು?
ಈ ಕೀ ನಿನ್ನಮ್ಮನ ಕಾರಣದಿಂದ ಇವತ್ತು ನನ್ನ ಕೈಯಲ್ಲಿದೆ.
ಏನು, ನಿಮ್ಗೆ ನಮ್ಮಮ್ಮನ ಬಗ್ಗೆ ಗೊತ್ತಾ? ಅವ್ರ ಜೊತೆ ಏನಾಯ್ತು ನಂಗೆ ಹೇಳಿ.
ನನಗೆಲ್ಲ ಗೊತ್ತು ಧ್ರುವ. ನನ್ನ ಹೆಸರು ವಿದುರ. ನಾನು ತುಂಬಾ ವರ್ಷಗಳಿಂದ ನಿನ್ನ ಈ ಉಂಗುರದಲ್ಲಿದ್ದೆ. ನಿನ್ನಮ್ಮನ ಸಾವಿಗೆ ಕಾರಣ ಏನು ಅಂತ ನನಗೆ ಗೊತ್ತು. ಅದು ಅಲ್ಲದೆ ನೀನು ಏಕಲವ್ಯ ಆಗಿ ನಿನ್ನನ್ನ ಮದುವೆ ಆಗ್ಬೇಕಾಗಿರೋ ಅಂಬಾಲಿಕೆ ಜೊತೆ ನೀನು ಯುದ್ಧ ಮಾಡಲಿರುವೆ ಎಂದು ಕೂಡ ನನಗೊತ್ತು. ನಾನು ಮನ್ಸ್ ಮಾಡಿದ್ರೆ ನಿನ್ನನ್ನ ವಿಶ್ವದ ಅತ್ಯಂತ ಶಕ್ತಿಶಾಲಿ ಯೋಧನಾಗ್ ಮಾಡಬಲ್ಲೆ. ಆದ್ರೆ ಅದಕ್ಕೆ ನೀನು ನನ್ನ 3 ಷರತ್ತುಗಳನ್ನ ಒಪ್ಕೋಬೇಕು.
ಒಪ್ಪಿಗೆ ಇದೆ,
ವಿಧುರ ನಗ್ತಾ ಧ್ರುವನ ಬಳಿ ಹೋಗಿ,
ಮೊದಲ ಷರತ್ತೇನಂದ್ರೆ ನೀನು ಯಾವುದೇ ಹುಡುಗಿ ಜೊತೆ ಯಾವುದೇ ರೀತಿಯ ಸಂಬಂಧ ಇಟ್ಕೋಬಾರ್ದು.
ಒಪ್ಪಿಗೆ ಇದೆ.
ಎರಡನೆಯ ಷರತ್ತೇನಂದ್ರೆ ನೀನು ನನ್ನನ್ನ ಜಾದೂ ಶರ್ಬತ್ ಹಾಗೂ ಅಮೃತಧಾರೆ ಇರೋ ಜಾಗಕ್ಕೆ ನಿನ್ನೊಂದಿಗೆ ಕರ್ಕೊಂಡು ಹೋಗ್ಬೇಕು.
ಒಪ್ಪಿಗೆ ಇದೆ. ಮೂರನೇ ಷರತ್ತೇನು?
ಅದನ್ನ ಹೇಳೋ ಮೊದ್ಲು ವಿಧುರ ಧ್ರುವನ ಕೈಗೆ ಅವನಮ್ಮನ ಕೊನೆಯ ಪತ್ರವೊಂದನ್ನ ಇಟ್ಟ. ಅದನ್ನ ಓದುತ್ತಿದ್ದಂತೆ ಧ್ರುವಗೆ ಆಕಾಶ ತಲೆ ಮೇಲೆ ಬಿದ್ದಂಗಾಯ್ತು. ಆಗ ಧ್ರುವನ ಮುಂದೆ ವಿಧುರ ಮೂರನೇ ಷರತ್ತನ್ನ ಇಟ್ಟ.
ಮೂರನೆಯ ಷರತ್ತೇನಂದ್ರೆ ನಿನ್ನಮ್ಮನ ಸಾವು.
ಮೂರನೇ ಷರತ್ತು ಕೇಳುತ್ತಿದ್ದಂತೆ ಧ್ರುವ ಕಿರ್ಚಾಡ್ತಾ ತಲೆ ತಿರುಗಿ ಬಿದ್ದುಬಿಟ್ಟ. ಹಾಗಾದ್ರೆ ವಿಧುರನ ಮೂರನೇ ಷರತ್ತು ಏನಾಗಿತ್ತು? ಧ್ರುವನ ಅಮ್ಮನ ಸಾವು ಹೇಗಾಗಿತ್ತು? ವಿಧುರನ ಸತ್ಯ ಏನು? ತನ್ನ ತಂದೆಯ ಹಾಗೂ ತನ್ನ ಮರ್ಯಾದೆ ತೆಗೆದವರ ಮೇಲೆ ಧ್ರುವ ಸೇಡು ತೀರಿಸ್ತಾನ? ವಿಧುರ ಧ್ರುವನನ್ನ ಗಾಂಧಾರ ರಾಜ್ಯದ ಏಕಲವ್ಯ ಮಾಡ್ತಾನ? ಧ್ರುವ ಯಾಕೆ ಅಂಬಾಲಿಕೆ ಜೊತೆ ಒಂದ್ ರಾತ್ರಿಗೆ ಮದುವೆ ಆಗೋಕೆ ಹೊರಟಿದ್ದಾನೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಬೇಕಿದ್ದಲ್ಲಿ ಈಗಲೇ ಡೌನ್ಲೋಡ್ ಮಾಡಿ pocket FM ಹಾಗೂ ಕೇಳ್ತಾರಿ ಸೂಪರ್ ಹಿಟ್ ಶೋ yodha.